ಒಂದು ವರ್ಗವನ್ನು ಬಹಳ ಕೇವಲವಾಗಿ ಕಾಣೋದು ತಪ್ಪು. ಈಗ ನೋಡ್ರಿ, ನಾವು ರಾಮ ಮಂದಿರ ಕಟ್ಟಿದ್ವಿ ಅಂತ ಹೇಳ್ತಾರೆ ಹೊರತು, ರೈಲ್ ಬಿಟ್ಟಿದೀವಿ ಅಂತ ಹೊರತು, ಯಾವ ರೈಲ್ ಬಿಟ್ಟಿದಾರ, ಸುಳ್ಳಿನ ರೈಲ್ ಬಿಟ್ಟಿದಾರ ಅನ್ನೋದು ಅರ್ಥ ಆಗಲ್ಲ. ನಾವು ರಾಮನ ಮಂದಿರ ಕಟ್ಟೋದೇ ಬೇಡ ಅನ್ನಲ್ಲ. ಏನು ಇವ್ರದೇ ಪಾರ್ಟಿ ವಾಜಪೇಯಿ ಇದ್ರು ಪ್ರಧಾನಮಂತ್ರಿ, ಎಲ್ಲ ನದಿ ಜೋಡಣೆ ಆಗ್ಬೇಕು, ಗಂಗಾದಿಂದ ಕಾವೇರಿವರೆಗೆ ಎಲ್ಲ ನದಿ ಜೋಡಣೆ ಆಗ್ಬೇಕು, ಅವತ್ತು ರೈತರ ಅಭಿವೃದ್ಧಿ ಆಗುತ್ತೆ, ಈ ದೇಶದ ರೈತರ ನಾಡು ಬೆಳೆದ ಉತ್ಪನ್ನಗಳನ್ನು ಖರೀದಿ ಮಾಡಬೇಕು ಅಂತ ಹೇಳಿ ಅದು ಕೇರೆ ಮಾಡಲಿಲ್ಲ. ಅದೇ ಆದ್ವಾನಿ ಅಂಬಾನಿ ಇಂತರ ಸಾಲವನ್ನು ಮನ್ನಾ ಮಾಡಿದ್ರು. ಇದು BJP ಸರ್ಕಾರ. ಅದು ಸರ್ಕಾರದಿರಲಿ, ಇಲ್ಲಿ ರಾಜ್ಯ ಸರ್ಕಾರ. ಇವತ್ತು ಏನಿವತ್ತು ಇವರು ಹೇಳ್ತಾ ಇದಾರಲ್ಲ, ಹುಬ್ಳಿಯಲ್ಲಿ ಯಾರ ನೀವೇ ಕೊಲೆ ಆತು ಅದಾತು ಅಂತ. ಮಣಿಪುರದಲ್ಲಿ ಈ ರೋಡ್ ಹೆಂಗಿದೆ ಅಂತ ರಾಜಣ್ಣ, ನೀವು ಎಲ್ಲೇ ಹೋಗ್ರಿ, ವಿದ್ಯುತ್ ದೀಪಗಳು ರಾತ್ರಿ ಹೊತ್ತು, ರೋಡುಗಳು ಸಣ್ಣ ಸಣ್ಣ ಗಲ್ಲಿಯಿಂದ ಸಿಮೆಂಟ್ ರಸ್ತೆಗಳನ್ನು ಮಾಡಿದ ಕೀರ್ತಿ ಯಾರಿಗೆ? SS ಮಲ್ಲಿಕಾರ್ಜುನವರಿಗೆ ಬರಬೇಕು ಅಂತ ಕೆಲಸ ಮಾಡಿದರು. ಇವತ್ತು ಅವರು ಜನರ ಮುಂದಾಲೋಚನೆ ಇಟ್ಕೊಂಡು ನೀರಿಗಾಗಿ ಕುಂದವಾಡ ಕೆರೆ, ಅವರಗೆರೆ ಕೆರೆ, TV station ಕೆರೆಯನ್ನು ಸಹ ಮಾಡರ್ನೈಸೇಷನ್ ಮಾಡಿದರು. ಇಂಥ ಧ್ಯೇಯ ಇಟ್ಟದ್ದಲ್ಲದೆ ಮೊನ್ನೆ ಕೋವಿಡ್ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಮಕ್ಕಳಿಗೆ ಇಂಜೆಕ್ಷನ್ ಕೊಡ್ಸೋಕ್ಕೆ ನಮ್ಮ ಹತ್ರ ದುಡ್ಡು ಐತೆ ಇಲ್ಲೋ ಅಂತ ಯೋಚನೆ ಮಾಡ್ತೀವಿ. ಈ ದಾವಣಗೆರೆ ಜನತೆಗೆ ಸುಮಾರು 6 ಕೋಟಿ ಸ್ವಂತ ದುಡ್ಡಿನಲ್ಲಿ ಅವರ ಆರೋಗ್ಯ ಸುಧಾರಣೆ ಆಗಲಿ ಎಂದು ವ್ಯಾಕ್ಸಿನೇಷನ್ ಕೊಡಿಸಿದರು. ಕೋವಿಡ್ ವ್ಯಾಕ್ಸಿನೇಷನ್ನು 2 ಡೋಸನ್ನು ಕೊಡಿಸಿದ ಕೀರ್ತಿ ಶಾಮನೂರು ಮಲ್ಲಿಕಾರ್ಜುನ್, ಶಾಮನೂರು ಶಿವಶಂಕರಪ್ಪನವರಿಗೆ ಸೇರಬೇಕಾದಂಥ ಕೀರ್ತಿ ಇದು. ಅವರು ಇವತ್ತು ಅನೇಕ ಕೈಗಾರಿಕೆಗಳನ್ನು, ವಿದ್ಯಾಸಂಸ್ಥೆ ನಡೆಸಿ ಸುಮಾರು 10-15 ಸಾವಿರ ಜನಕ್ಕೆ ನೌಕರಿ ಉದ್ಯೋಗ ಕೊಟ್ಟಿದ್ದಾರೆ. ಅಂಥವರ ಪತ್ನಿ ಇವತ್ತು ಅಭ್ಯರ್ಥಿಯಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ನಿಮಗೆಲ್ಲ ಮುಂದೆ, ನಿಮಗೂ ಸಹ ಮುಂದಿನ ದಿನಗಳಲ್ಲಿ ಗುಡಿ ಕೈಗಾರಿಕೆ ಇಂಥವನ್ನು ಮಾಡಿ ನಾನು ಹೇಳ್ಬೇಕು, ಅವರಿಗೆ ನೀವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ನೀವು ಪ್ರಭಾ ಮಲ್ಲಿಕಾರ್ಜುನಿಗೆ ಮತ ಕೊಡಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥಿಸಿ, ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ಕಾಂಗ್ರೆಸ್. ಬೋಲೋ ಭಾರತ್ ಮಾತಾ ಕಿ.